ಸಾರ್ವಜನಿಕರಿಗೂ ವಿಧಾನಸೌಧಕ್ಕೆ ಆಗಮಿಸುವ ಅವಕಾಶ. ಚರಿತ್ರೆಯಲ್ಲೇ ಮೊದಲ ಬಾರಿಗೆ ಸಾಹಿತ್ಯ ಪ್ರಿಯರಿಗೆ ವಿಧಾನಸೌಧದಲ್ಲಿ ಪುಸ್ತಕ ಮೇಳದ ಸೊಬಗು. ಫೆಬ್ರವರಿ ತಿಂಗಳ 28ರಿಂದ ಮಾರ್ಚ್ 3ನೇ ತಾರೀಕಿನ ತನಕ ಬೆಂಗಳೂರು ವಿಧಾನಸೌಧ ಆವರಣದಲ್ಲಿ ಜನರಿಗಾಗಿ, ಜನಪರವಾಗಿ, ಸಾಹಿತ್ಯ ಪ್ರಿಯರಿಗಾಗಿ ಬೃಹತ್ ಪುಸ್ತಕ ಮೇಳ. ಸ್ಪೀಕರ್ ಯುಟಿ ಖಾದರ್ ದೂರದೃಷ್ಟಿ ಯೋಜನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಉದ್ಘಾಟನೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರಿಂದ ಚಾಲನೆ, ವಿಧಾನ ಪರಿಷತ್ ಸಭಾಪತಿ ಶ್ರೀ ಬಸವರಾಜ್ ಹೊರಟ್ಟಿಯವರಿಂದ ಶುಭಾಶಂಸನೆ. 175ಕ್ಕೂ ಅಧಿಕ ಪುಸ್ತಕ ಮಳಿಗೆ, ವಿದ್ಯಾರ್ಥಿಗಳಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷಾ ಪುಸ್ತಕಗಳು, ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾರ್ವಜನಿಕರಿಗೆ ಮುಕ್ತ ಅವಕಾಶ, ರಿಯಾಯಿತಿ ದರದಲ್ಲಿ ಪುಸ್ತಕ ಮಾರಾಟ, ಪುಸ್ತಕ ಬಿಡುಗಡೆ, ಚರ್ಚೆ, ಸಂವಾದ, ಐದು ಸಾಹಿತಿಗಳಿಗೆ ಸನ್ಮಾನ. ಓದಿ ಜ್ಞಾನ ಭಂಡಾರ.